Hi friends, welcome back to Arsikere Arun YouTube channel. ಇವತ್ತು ನಮ್ಮ ಬೈಕ್ ಟ್ಯಾಕ್ಸಿಗೆ ಯಾಕೆ ಹಿನ್ನಡೆ ಆಗ್ತಾ ಇದೆ ಹೈಕೋರ್ಟ್ ಅಲ್ಲಿ, ಹಾಗೆ ಇದಕ್ಕೆ ಪರ್ಮಿಷನ್ ಕೊಡೋಕೆ ನಮ್ಮ ರಾಜ್ಯ ಸರ್ಕಾರನೂ ಕೂಡ ಯಾಕೆ ಹಿಂದೇಟ್ ಆಗ್ತಾ ಇದೆ, ಇದಕ್ಕೆ ಕಾಣದ ಕೈವಾಡಗಳೇನಾದ್ರು ಸಪೋರ್ಟ್ ಮಾಡ್ತಾ ಇದೀವಾ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಮಾಹಿತಿ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ, ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸದಾಗಿ ಯಾರ್ಯಾರು ನೋಡ್ತಾ ಇದೀರಾ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ ಅಂತ ಹೇಳ್ತಾ ಇನ್ನೇಕ್ ತಡ ಮಾಡೋಣ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಮ್ಮ ರಾಜ್ಯ ಸರ್ಕಾರಕ್ಕೆ ಬೈಕ್ ಟ್ಯಾಕ್ಸಿ ಬಗ್ಗೆ ಯಾವುದೇ ತರ ಕಾಳಜಿ ಇಲ್ಲ, ಗೊತ್ತಾಗ್ತಾ ಇದೆ ನೋಡಿದ್ರೆ. ಎಷ್ಟು ವರ್ಷದಿಂದ ಇದು ಕೇಸ್ ನಡೀತಾ ಇದೆ ಕೋರ್ಟ್ ಅಲ್ಲಿ, ಬಟ್ ಇದ್ರ ಬಗ್ಗೆ ಅವರು ಸೀರಿಯಸ್ ಆಗಿ ಆಕ್ಷನ್ ತಗೊಂತ ಇಲ್ಲ. Because ಗೊತ್ತಿರ್ಬೇಕು ಅವ್ರಿಗೆ ಇದ್ರ ಕಡೆಯಿಂದ ಯಾವುದೇ ತರ ಇನ್ಕಮ್ ಇಲ್ಲ, ಏನಿಲ್ಲ, ಅದಕ್ಕೆ ನಮ್ಗೆ ಯಾಕೆ ಬಿಡು ಅಂತ ಬಿಟ್ಬಿಟ್ಟಿದ್ದಾರೆ. ಒಂದು, ಇದರಿಂದ ಎಷ್ಟು ಜನ ಕೆಲಸ ಹೋಗುತ್ತೆ ಅನ್ನೋದ್ರ ಬಗ್ಗೆ ಅವ್ರಿಗೆ ಚಿಂತೆ ಇಲ್ಲ. ಒಟ್ನಲ್ಲಿ ಏನಪ್ಪಾ ಅವ್ರು ಚೆನ್ನಾಗಿದ್ರೆ ಸಾಕು, ಆ ತರ ಆಗ್ಬಿಟ್ಟಿದೆ. ಇದು ಲಕ್ಷಾಂತರ ಜನ ಇದರಲ್ಲಿ ಕೆಲಸ ಮಾಡ್ತಾ ಇದಾರೆ, ಲಕ್ಷಾಂತರ ಫ್ಯಾಮಿಲಿ ಇದನ್ನ ನಂಬ್ಕೊಂಡು ಜೀವನ ನಡೆಸ್ತಾ ಇದೆ. ಇವತ್ತು ಬೆಂಗಳೂರಲ್ಲಿ ಆಗಿರ್ಬೋದು, ಇಡೀ ಕರ್ನಾಟಕದ ಎಲ್ಲಾ ದೊಡ್ಡ ದೊಡ್ಡ ನಗರಗಳಲ್ಲಿ ಸುಮಾರು ಐದರಿಂದ ಆರು ಲಕ್ಷ ಜನ ಡ್ಯೂಟಿ ಮಾಡ್ತಾ ಇದ್ದಾರೆ ರಾಪಿಡೋ ಅನ್ನೋ ಒಂದು ಕಂಪ್ನಿಲಿ. ಇಷ್ಟು ಜನಕ್ಕೆ ಕೆಲಸನ ಗೌರ್ಮೆಂಟ್ ಕೊಡಕ್ಕಾಗತ್ತಾ ಕಳೆದ ಈ ಕಂಪ್ನಿನವ್ರು ಬ್ಯಾನ್ ಆದ್ರೆ? ಖಂಡಿತ ಇಲ್ಲ. ಅವ್ರ ಕೈಲಿ ಇದ್ರಲ್ಲಿ ಒಂದು ಹತ್ತು ಸಾವಿರ ಜನಕ್ಕೂ ಕೂಡ ಕೆಲಸ ಕೊಡಕ್ಕಾಗಲ್ಲ. ಹಂಗಾಗಿ ಯಾವ್ದೋ ಒಂದು ಕಂಪ್ನಿ ಇಷ್ಟು ಲಕ್ಷ ಜನಕ್ಕೆ ಕೆಲಸ ಕೊಟ್ಟಿದೆ ಅಂದ್ರೆ ಅದಕ್ಕೊಂದು ಸಪೋರ್ಟಿಗೆ ಅವ್ರು ನಿಂತ್ಕೋಬೇಕು ಗೌರ್ಮೆಂಟ್ ಅಲ್ವಾ? ಇನ್ ಯಾರೇನು ಮೋಸ ಮಾಡ್ತಾ ಇಲ್ಲಲ್ವಾ, ನಿಯತ್ತಾಗಿ ಕೆಲಸ ಮಾಡ್ಕೊಂಡ್ ತಿಂತಾ ಇದಾರಲ್ವಾ, ಇವರಿಗೆ ಸಪೋರ್ಟಿಗೆ ಗೌರ್ಮೆಂಟ್ ಕೂಡ ನಿಂತ್ಕೋಬೇಕು. ಆದ್ರೆ ಗೌರ್ಮೆಂಟ್ ಕಡೆಯಿಂದ ಯಾವ್ದೇ ತರ ಸಪೋರ್ಟ್ ಬರ್ತಾ ಇಲ್ಲ. ಎಷ್ಟೋ ವರ್ಷದಿಂದ ಕೇಸ್ ನಡೀತಾ ಇದೆ. ಯಾವ್ದೋ ಒಂದು ಕಮಿಟಿ ಅಂತ ರಚನೆ ಮಾಡಕ್ ಕೊಟ್ಟು ಹೈಕೋರ್ಟ್ ರಾಜ್ಯ ಸರ್ಕಾರಕ್ಕೆ ಆ ಕಮಿಟಿ ರಚನೆ ಮಾಡಿದ್ರು. ಎರಡು ತಂಡ ಆಗಿ ಬೇರೆ ಬೇರೆ ನಗರಗಳಿಗೆ ಬೇರೆ ಸ್ಟೇಟ್ ಕಳಿಸ್ಕೊಟ್ರು. ಅಲ್ಲಿ ಯಾವ ತರ ಇದೆ ಬೈಕ್ ಟ್ಯಾಕ್ಸಿ ರನ್ ಆಗ್ತಿದೆ, ಏನು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇದೆ ಎಲ್ಲ ನೋಡ್ಕೊಂಬರಕ್ಕೆ ಆ ಕಮಿಟಿ ಎಲ್ಲ ನೋಡ್ಕೊಂಡು ಎಂಕ್ವೈರಿ ಮಾಡ್ಕೊಂಡು ಬಂದು ನಂತರ ಅದನ್ನ ಕೋರ್ಟ್ಗೆ ಸಬ್ಮಿಟ್ ಮಾಡಿದ್ರು. ಮತ್ತೆ ಅದ್ರದ್ದು ಏನು ಅಂತಾನೂ ವಿವರಣೆ ಇವತ್ವರೆಗೂ ಕಂಪ್ಲೀಟ್ ಆಗಿ ಬರ್ಲೇ ಇಲ್ಲ, ಯಾರಿಗೂ ಗೊತ್ತೇ ಆಗಿಲ್ಲ. ಅದ್ ಹಂಗೆ ಕೇಸ್ ಕ್ಲೋಸ್ ಆಯ್ತು. ಅಷ್ಟೊತ್ತಿಗೆ ಆಲ್ರೆಡಿ ಕೋರ್ಟ್ ಅಲ್ಲಿ ಜಡ್ಜ್ ಸಾಹೇಬ್ರು ಕೂಡ ಚೇಂಜ್ ಆಗ್ಬಿಟ್ರು. ಹಂಗಾಗಿ ಮತ್ತೆ ಬೇರೆ ಜಡ್ಜ್ ಸಾಹೇಬ್ರು ಬಂದಿದ್ರಿಂದ ಏನಾಯ್ತು, ಮತ್ತೆ ಹಿಯರಿಂಗ್ ಡೇಟ್ ಮುಂದೆ ಜಾಸ್ತಿ ಲಾಂಗ್ ಆಗಿ ಪೋಸ್ಟ್ ಪೋನ್ ಆಯ್ತು. ಯಾಕೆ ಹಿಂಗ್ ಆಗ್ತಿದೆ ಅಂತ ಗೊತ್ತಿರ್ಬೇಕು. ಕೋರ್ಟ್ ಅಲ್ಲಿ ಅವರು ಹೊಸದಾಗಿ ಬಂದಿರೋದ್ರಿಂದ ಅವ್ರಿಗೆ ಇದ್ರ ಬಗ್ಗೆ ಏನು ಇನ್ಫಾರ್ಮೇಶನ್ ಗೊತ್ತಿರಲ್ಲ. ಈಗ ಹಳೆ ಜಡ್ಜ್ ಸಾಹೇಬ್ರಿಂದ ಅವ್ರಿಗೆ ತುಂಬಾ ವರ್ಷಗಳಿಂದ ಬೈಕ್ ಟ್ಯಾಕ್ಸಿದು ವಾದ ವಿವಾದ ನಡೀತಾ ಇತ್ತು. ಬೇಕು ಏನಕ್ಕೆ ವಾ- ವಾದ ಅಂದ್ರೆ ಗೊತ್ತಿರ್ಬೇಕು. ಬೈಕ್ ಟ್ಯಾಕ್ಸಿ ಪರವಾಗಿ ಲಾಯರ್ ವಾದ ಮಾಡಿದ್ರು ಕೆಲವರು, ಆಟೋ ಪರವಾಗಿ ವಾದ ಮಾಡೋರು ಇದ್ರು ಕೆಲವರು. ಹಂಗಾಗಿ ಇದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ಮಾಹಿತಿ ಗೊತ್ತಿತ್ತು ಅವ್ರಿಗೆ. ಹಂಗಾಗಿ ಈಗ ಹೊಸದಾಗಿ ಬಂದಿರೋದ್ರಿಂದ ಏನಾಗಿದೆ, ಅವ್ರಿಗೂ ಕೂಡ ಇದ್ರ ಬಗ್ಗೆ ಏನು ಸಂಪೂರ್ಣ ಮಾಹಿತಿ ಇಲ್ಲದೆ ಇರೋ ಕಾರಣ ಮತ್ತೆ ಇದನ್ನ ಫಸ್ಟ್ ಸ್ಟಾರ್ಟಿಂಗ್ ಇಂದ ಬಿಗಿನಿಂಗ್ ಇಂದ ಇದನ್ನ ಮತ್ತೆ ಅವರು ಕೂಲಂಕುಷವಾಗಿ ಎಂಕ್ವೈರಿ ಮಾಡ್ಬೇಕಾಗತ್ತೆ. ಏನಕ್ಕೆ ಯಾವಾಗ ಸ್ಟಾರ್ಟ್ ಆಯ್ತು, ಇದಕ್ಕೆ ಏನು ಪ್ರಾಬ್ಲಮ್ ಆಗ್ತಾ ಇದೆ, ಇದಕ್ಕೆ ಪರ್ಮಿಷನ್ ಕೊಟ್ರೆ ಯಾಕೆ ಆಟೋದವ್ರು ಬೇಡ ಅಂತ ಇದಾರೆ, ಗಲಾಟೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಬೇಕು ಅವ್ರನ್ನು ಕೂಡ. ಸಡನ್ ಅಂತ ಯಾವ್ದೇ ಒಂದು ಕೇಸ್ ಆಗಿ ಡಿಸಿಷನ್ ಕೊಡಕ್ ಆಗಲ್ಲ ಅವ್ರಿಗೂ ಕೂಡ. ಹಂಗಾಗಿ ಮತ್ತೆ ಇದು ತುಂಬಾ ಲಾಂಗ್ ಗ್ಯಾಪ್ ಮುಂದೆ ಹೋಗ್ತಾನೆ ಇದೆ.
ಬಟ್ ಎಲ್ಲಿ ಗಂಟ ಹಿಂಗೆ ರನ್ ಆಗುತ್ತೆ ಅಂತ ಅಂತ ಯಾರಿಗೂ ಗೊತ್ತಿಲ್ಲ. ಏಕೆಂದ್ರೆ ಇದಕ್ಕೆ ಸಪೋರ್ಟ್ ಆಗಿ ನಿಂತ್ಕೊಳ್ಳೋದಕ್ಕಿಂತ ಬೇಡ ಅನ್ನೋರೇ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಬೈಕ್ ಟ್ಯಾಕ್ಸಿಗೆ ವಿರೋಧವಾಗಿ ಮಾತಾಡೋರೆ ಜಾಸ್ತಿ ಆಗಿದ್ದಾರೆ. ಗೊತ್ತಿರ್ಬೇಕು, ಕೋರ್ಟ್ ಅಲ್ಲಿ ತುಂಬಾ ಆಟೋ ಸಂಘಟನೆಗಳಿರ್ಬೋದು, ಕ್ಯಾಬ್ ಸಂಘಟನೆಗಳಿರ್ಬೋದು, ಅವ್ರ ಪರವಾಗಿ ಲಾಯರ್ಗಳು ವಾದ ಮಾಡೋರೆ ಜಾಸ್ತಿ. ಏಕೆಂದ್ರೆ ಇದರಿಂದ ಬೈಕ್ ಟ್ಯಾಕ್ಸಿ ಇರೋದ್ರಿಂದ ಏನಾಗುತ್ತೆ, ನಮ್ಮ ಆಟೋಗಳಿಗೆ ಬಾಡಿಗೆ ಬರಲ್ಲ. ತುಂಬಾ ಜನಕ್ಕೆ ಈಗ ತುಂಬಾ ಮೂರ್ ಲಕ್ಷಕ್ಕೂ ಅಧಿಕ ಆಟೋ ಇದಾವೆ ಬೆಂಗಳೂರಲ್ಲಿ. ಇವರೆಲ್ಲ ತುಂಬಾ ಕಷ್ಟ ಆಗುತ್ತೆ. ಮೂರ್ನಾಲ್ಕು ಲಕ್ಷ ಬಂಡವಾಳ ಹಾಕೊಂಡಿದ್ದಾರೆ ಆಟೋಕ್ಕೆ, ಇ ಎಂ ಐ ಕಟ್ಟಬೇಕು, ಎವ್ರಿ ಡೇ ಫೈವ್ ಹಂಡ್ರೆಡ್ ಕೂಡ ಮಾಡಕ್ ಆಗ್ತಾ ಇಲ್ಲ. ಇವಾಗ್ಲೇನೆ ಬೈಕ್ ಟ್ಯಾಕ್ಸಿ ರನ್ ಆಗ್ತಾ ಇದೆ. ಹಂಗಾಗಿ ಇದಕ್ಕೆಂದ್ರೆ ಸಂಪೂರ್ಣವಾಗಿ ಗ್ರೀನ್ ಸಿಗ್ನಲ್ ಸಿಕ್ಬಿಟ್ರೆ ನಮ್ಮ ಬೆಂಗಳೂರಲ್ಲಿ ನಿಜಕ್ಕೂ ಇನ್ನ ರೈಡರ್ಸ್ ಜಾಸ್ತಿ ಆಗ್ತಾರೆ ಬೈಕ್ ಟ್ಯಾಕ್ಸಿಗೆ ಮಾಡಕ್ಕೆ. ಅವಾಗ ಏನಾಗುತ್ತೆ, ಇವಾಗ ಬರ್ತಾ ಇರೋದಕ್ಕಿಂತ ಆರ್ಡರ್ ಇನ್ನೂ ಫಿಫ್ಟಿ ಪರ್ಸೆಂಟ್ ಕಡಿಮೆ ಆಗುತ್ತೆ ಆಟೋಗಳಿಗೆ ಬಾಡಿಗೆ, ಎಲ್ಲ ಬೈಕ್ ಟ್ಯಾಕ್ಸಿನೇ ಬುಕ್ ಮಾಡ್ತಾರೆ ಅನ್ನೋ ಒಂದು ಮೇನ್ ರೀಸನ್ ಏನಾಗಿದೆ, ಈಗ ಕೋರ್ಟ್ ಅಲ್ಲಿ ಪದೇ ಪದೇ ಸಬ್ಮಿಟ್ ಮಾಡ್ತಾರೆ. ಹಂಗಾಗಿ ಕೋರ್ಟ್ ಅಲ್ಲಿ ಹಿನ್ನಡೆ ಆಗ್ತಾ ಇದೆ ಬೈಕ್ ಟ್ಯಾಕ್ಸಿ ಬಗ್ಗೆ. ಮತ್ತೆ ಇನ್ನು ಕೆಲವರು ಏನು ಒಂದ್ರ ಆಟೋ ಬಗ್ಗೆ ಏನ್ ಮಾತಾಡ್ತಾರೆ ಅಂದ್ರೆ, ಬೈಕಿಗೆ ವಿರೋಧವಾಗಿ ಇದು first of all white board ಅಲ್ಲಿ ಮಾಡಂಗಿಲ್ಲ, ಇದು ಮತ್ತೆ ಸೇಫ್ಟಿನೇ ಇಲ್ಲ ಬೈಕ್ ಟ್ಯಾಕ್ಸಿ, ಗೊತ್ತಿರ್ಬೇಕು ಎಲ್ಲಾರ್ಗುನು. ಏನಾದ್ರು ಹೆಚ್ಚು ಕಮ್ಮಿ ಆಗಿ ಬಿತ್ತಂದ್ರೆ ಕೈ ಕಾಲು ಮುರಿದು ಹೋಗ್ತವೆ, ತುಂಬಾ ಆಕ್ಸಿಡೆಂಟ್ ಕೂಡ ಆಗಿದಾವೆ. ಇದರಲ್ಲಿ ಇನ್ಸೂರೆನ್ಸ್ ಕ್ಲೈಮ್ ಆಗಲ್ಲ ಏನಾದ್ರು ಡೆತ್ ಆದ್ರೆ. ಹಿಂಗಾಗಿ ಅನೇಕ ಸಮಸ್ಯೆ ಆಗುತ್ತೆ. ಕೆಲವೊಂದು ಎಲ್ಲೋ ಒಂದು ಸಣ್ಣ ಪುಟ್ಟ ಕಿರಿಕ್ ಕೂಡ ಆಗಿರ್ಬೋದು ಬೈಕ್ ಟ್ಯಾಕ್ಸಿ ಎಲ್ಲರಲ್ಲೂ ಆಗಿದಾವೆ. ಬಟ್ ಕೆಲವೊಂದು ಕಿರಿಕ್ ಆಗ್ಯದ, ಅದನ್ನೇ ಒಂದು ಮೇಜರ್ ಇಶ್ಯೂ ಆಗಿ ಕೋರ್ಟ್ ಅಲ್ಲಿ ಸಬ್ಮಿಟ್ ಮಾಡ್ತಾರೆ ಲಾಯರ್ಗಳು. ಇವೆಲ್ಲ ಎಂಕ್ವೈರಿ ಮಾಡಿದಾಗ ಏನಾಗುತ್ತೆ, ಅವ್ರಿಗೂ ಕೂಡ ಒಂಥರ ಗೊಂದಲ ಸೃಷ್ಟಿ ಆಗುತ್ತೆ. ಈ ತರ ಎಲ್ಲ ಸಮಸ್ಯೆ ಇದೆ, ಇಷ್ಟು ಸಮಸ್ಯೆ ಇದ್ರೆ ನಾವ್ ಹೆಂಗ್ ಪರ್ಮಿಷನ್ ಕೊಡ್ಬೇಕು ಬೈಕ್ ಟ್ಯಾಕ್ಸಿಗೆ, ಕೊಡ್ಬೇಕೋ ಬೇಡ ಅಂತ ಮತ್ತೆ ಯೋಚನೆ ಆಗಿ ಮತ್ತೆ ಮುಂದೆ ಹೋಗುತ್ತೆ. ಆನಂತರ ಬೈಕ್ ಟ್ಯಾಕ್ಸಿ ಪರವಾಗಿ ಕೂಡ ಸಪೋರ್ಟ್ ಮಾಡ್ತಾರೆ, ಬಟ್ ಸಪೋರ್ಟ್ ಮಾಡೋರು ಕಮ್ಮಿ ಆಗ್ಬಿಟ್ಟಿದ್ದಾರೆ. ಬೈಕ್ ಟ್ಯಾಕ್ಸಿಗೆ ಇವತ್ತು ಪಬ್ಲಿಕ್ ಸಪೋರ್ಟ್ ಮಾಡ್ಬೇಕು, ಬಟ್ ಪಬ್ಲಿಕ್ ಯಾರನ್ನೋ ಧ್ವನಿ ಎತ್ತಿ ಮಾತಾಡ್ತಾ ಇಲ್ಲ. ಹಂಗಾಗಿ ಏನಾಗಿದೆ, ಸ್ವಲ್ಪ ಬೈಕ್ ಟ್ಯಾಕ್ಸಿಗೆ ಹಿನ್ನಡೆ ಜಾಸ್ತಿ ಆಗ್ತಾ ಇದೆ ಕೋರ್ಟ್ ಅಲ್ಲಿ. ಹಂಗ ಏನು ಒಂದ ಯಾವಾಗ್ಲೂ ಲಾಯರ್ ಹೇಳೋದು ಒಂದೇ ಬೈಕ್ ಟ್ಯಾಕ್ಸಿಗೆ. ಸೊ ಇವತ್ತು ಬೆಂಗಳೂರಲ್ಲಿ ಸುಮಾರು ಒಂದೂವರೆ ಲಕ್ಷ ಜನದಿಂದ ಎರಡು ಲಕ್ಷವರೆಗೂ ಬೈಕ್ ಟ್ಯಾಕ್ಸಿ ರನ್ ಆಗ್ತಾ ಇದೆ. ಇಷ್ಟು ಜನನು ಇದನ್ನೇ ನಂಬ್ಕೊಂಡಿದ್ದಾರೆ. ಸಡನ್ ಅಂತ ಬ್ಯಾನ್ ಆದ್ರೆ ಅವ್ರಿಗೆಲ್ಲ ಬೇರೆ ಕಡೆ ಕೆಲಸ ಸಿಗೋದು ಕಷ್ಟ, ಬಟ್ ಅವ್ರ ಕಮಿಟ್ಮೆಂಟ್ ಜಾಸ್ತಿ ಇರೋದ್ರಿಂದ ಅವ್ರ ಫ್ಯಾಮಿಲಿಗೆಲ್ಲ ತುಂಬಾ ತೊಂದರೆ ಆಗುತ್ತೆ ಅನ್ನೋ ಒಂದು ವಿಚಾರ ಮಾತ್ರ ಕೋರ್ಟ್ ಅಲ್ಲಿ ಸಬ್ಮಿಟ್ ಆಗುತ್ತೆ ಹೊರತು ಬೇರೆ ಯಾವುದೇ ವಿಚಾರ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಹಂಗಾಗಿ ಏನಾಗಿದೆ, ಇದಕ್ಕೆ ತುಂಬಾ ಹಿನ್ನಡೆ ಕೋರ್ಟ್ ಅಲ್ಲಿ ಅಂತ ಹೇಳ್ಬೋದು. ಹೈಕೋರ್ಟ್ ಅಲ್ಲಿ ನಮ್ಗೆ ಸುಪ್ರೀಂ ಕೋರ್ಟ್ ಇಂದ ಏನೋ ಪರ್ಮಿಷನ್ ಸಿಕ್ಬಿಡ್ತು, ಎಲ್ಲರಿಗೂ ಗೊತ್ತಿರೋ ವಿಚಾರನೆ. ಎಲ್ಲಾ ಸ್ಟೇಟ್ ಅಲ್ಲೂ ಬೈಕ್ ಟ್ಯಾಕ್ಸಿ ರನ್ ಮಾಡ್ಬೋದು, ಯಾವುದೇ ತರ ಬೈಕ್ ಅಲ್ಲಿ ಬೇಕಾದ್ರೆ ಮಾಡ್ಬೋದು, ನಮ್ ಕಡೆಯಿಂದ ನೋ ಅಬ್ಜೆಕ್ಷನ್ ಅಂತ ಗ್ರೀನ್ ಸಿಗ್ನಲ್ ಕೊಟ್ಬಿಟ್ರು ಸುಪ್ರೀಂ ಕೋರ್ಟ್ ಇಂದ. ಆದ್ರೆ ನಮ್ಮ ರಾಜ್ಯ ಸರ್ಕಾರ ಏನಿದೆ ಅದು ಪರ್ಮಿಷನ್ ಕೊಡ್ತಾ ಇಲ್ಲ. ನಮ್ಮ ಕರ್ನಾಟಕದ ಹೈಕೋರ್ಟ್ ಕೂಡ ಇವತ್ತವರೆಗೂ ಪರ್ಮಿಷನ್ ಕೊಡ್ತಾ ಇಲ್ಲ ಇದಕ್ಕೆ. ಲಾಸ್ಟ್ ಟೂ ಮಂತ್ಸ್ ಬ್ಯಾಕ್ ಕಮ್ ಸಂಪೂರ್ಣವಾಗಿ ಎರಡು ತಿಂಗಳು ಬ್ಯಾನ್ ಕೂಡ ಆಗಿತ್ತು. ಮತ್ತೆ ಏನೋ ಒಂದು ಪರ್ಮಿಷನ್ ತಗೊಂಡು ರಾಪಿಡೋ ಬೈಕ್ ಟ್ಯಾಕ್ಸಿ ಕಂಪ್ನಿಯವರು ಒಂದು ರಿಕ್ವೆಸ್ಟ್ ಮಾಡ್ಕೊಂಡು ಸದ್ಯದ ಮಟ್ಟಿಗೆ ನಿಮ್ನ ಫೈನಲ್ ಡಿಸೈಡ್ ಬರೋವರೆಗೂ ಯಾವುದೇ ತರ ಬೈಕ್ ಟ್ಯಾಕ್ಸಿ ಸ್ಟಾಪ್ ಆಗ್ಬಾರ್ದು, ಅಟ್ಲೀಸ್ಟ್ ಅಲ್ಲಿವರೆಗೂ ರನ್ ಆಗ್ತಾ ಇರ್ಲಿ. ಕೆಲವರು ನಾವೇನ್ ಇದ್ರ ಬಗ್ಗೆ ಕಮಿಷನ್ ತಗೊಳಲ್ಲ, ಝೀರೋ ಕಮಿಷನ್ ಅಂತ ಮಾಡಿ ಸೋಷಿಯಲ್ ಸರ್ವಿಸ್ ಮಾಡ್ಬಿಟ್ಟಿದೀವಿ, ಹುಡುಗರು ಮಾಡ್ತಾ ಇದಾರೆ, ಅವ್ರಿಗ ಅಷ್ಟವರ್ಗಾರ ಮಾಡ್ಲಿ ಅಂತ ಸ್ವಲ್ಪ ರಿಕ್ವೆಸ್ಟ್ ಮಾಡಿದ್ಕೆ ಸ್ವಲ್ಪ ಪರ್ಮಿಷನ್ ಕೊಟ್ಟಿದ್ದಾರೆ. ಇದು ಎಲ್ಲಿವರೆಗೂ ಕೇಸ್ ನಡೆಯುತ್ತೆ ಅಲ್ಲಿವರೆಗೂ ರನ್ ಆಗ್ತಿರ್ಲಿ ಅಂತ. ಹಂಗಾಗಿ ಇದು ಫೈನಲ್ ಡಿಸೈಡ್ ಏನಾಗುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಪ್ರತಿಯೊಂದು ಹಿಯರಿಂಗ್ ಡೇಟ್ ಬಂದಾಗ ಎಲ್ಲಾರು ಇವತ್ತೇನಾಗ್ಬೋದು.
ಇವತ್ತೇನಾಗ್ಬಂತ ಕ್ಯೂರಿಯಾಸಿಟಿಯಿಂದ ನೋಡ್ತಾ ಇರ್ತಾರೆ. ಬಟ್ ಅವತ್ತು ಕೆಲವೊಂದ್ ದಿವಸ ಅದ್ರ ಬಗ್ಗೆ ವಾದ ವಿವಾದ ನಡೆಯುತ್ತೆ, ಮತ್ತೆ ಪೋಸ್ಟ್ಪೋನ್ ಆಗುತ್ತೆ ಮುಂದಿನ ಡೇಟು. ಕೆಲವೊಂದ್ ದಿವಸ ಡೇಟ್ ಕೊಡ್ತಾರೆ, ಆ ಡೇಟ್ ಅಲ್ಲಿ ಕೇಸೇ ಓಪನ್ ಮಾಡಲ್ಲ. ಈ ತರ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದಾವೆ. ಹಂಗಾಗಿ ಇದಕ್ಕೆ ಏನಾಗ್ತಾ ಇದೆ, ಬೈಕ್ ಟ್ಯಾಕ್ಸಿ ಬಗ್ಗೆ ನೆಗ್ಲಿಜೆನ್ಸಿ ಜಾಸ್ತಿ ಮಾಡ್ತಾ ಇದಾರೆ. ಇದಕ್ಕಿನ್ನ ಏನಾದ್ರು ಕಾಣದ ಕೈವಾಡಗಳೇನಾರು ಇರ್ಬೋದಾ, ಹೇಳಕ್ ಆಗ್ತಾ ಇಲ್ಲ. ಯಾರೋ ದೊಡ್ಡ ದೊಡ್ಡ ಕಂಪ್ನಿಯವ್ರು ಇದಕ್ಕೇನಾದ್ರು ಸಪೋರ್ಟಿವ್ ಮಾಡ್ತಾ ಇಲ್ಲ, ಇಲ್ಲ ನೆಗೆಟಿವ್ ಆಗಿ ಮಾತಾಡ್ತಾ ಇದಾರ, ಇಲ್ಲ ಬೈಕ್ ಟ್ಯಾಕ್ಸಿಯಿಂದ ಬೇರೆ ಯಾರು ಕಂಪ್ನಿಗಳಿಗೆ ಲಾಸ್ ಆಗ್ತಾ ಇದೆ, ಇದು ಪರ್ಮಿಷನ್ ಬರೋದ್ ಬೇಡ ಅಂತ ಏನಾದ್ರೂ ರಾಜ್ಯ ಸರ್ಕಾರಕ್ಕೆ ಒತ್ತಡ ಹೇರ್ತಾ ಇದಾರ ಅಂತ ಕೆಲವೊಬ್ಬೊಬ್ಬರ ಅಭಿಪ್ರಾಯ ಇದ್ರೂ ಇರ್ಬೋದು, ಹೇಳಕ್ ಆಗಲ್ಲ ಹೆಂಗೆ ಅಂತ. ನಾವ್ ಯಾವ್ದೋ ಗೊತ್ತಿಲ್ದಾನೆ ಹಂಡ್ರೆಡ್ ಪರ್ಸೆಂಟ್ ಹೇಳಕ್ ಆಗಲ್ಲ. ಹಂಗಾಗಿ ಕೆಲವೊಂದು ವಿಚಾರ ಅನ್ಸಿದ್ನ ಹಂಚ್ಕೊಂತ ಇದೀವಿ ಅಷ್ಟೇನೆ. ಹಂಗಾಗಿ ಏನಾಗ್ತಾ ಇದೆ ಅಂದ್ರೆ ಇವಾಗ ಬೈಕ್ ಟ್ಯಾಕ್ಸಿ ತುಂಬಾ ಹಿನ್ನಡೆ ಆಗ್ತಾ ಇದೆ. ಈಗ last two one month two months back ಎಲ್ಲ ಗೊತ್ತಾಗ್ತಾ ಇತ್ತು, ಒಂದು ವಾರಕ್ಕೆ ಒಂದು ಫಿಫ್ಟೀನ್ ಡೇಸ್ಗೆ ಹಿಯರಿಂಗ್ ಡೇಟ್ ಕೊಡ್ತಾ ಇದ್ರು. ಅವತ್ತು ಕೂಡ ಏನೋ ಒಂಚೂರು ವಾದ ವಿವಾದ ನಡೀತಾ ಇತ್ತು. ಹಂಗಾಗಿ ಏನೋ ಬೈಕ್ ಟ್ಯಾಕ್ಸಿ ಪರವಾಗಿ ಕೇಸ್ ನಡೀತಾ ಇದೆಯಪ್ಪ, ಸದ್ಯಕ್ಕೆ ಪರವಾಗಿಲ್ಲ, ಏನೋ ಒಂದು ಪರ್ಮಿಷನ್ ಬರ್ಬೋದು ಈ ವಾರ ಇಲ್ಲ ಮುಂದಿನ ವಾರ ಅಂತ ಒಂದು ಖುಷಿಯಾಗಿ ಎಲ್ಲ ಹುಡುಗರು ಇದ್ರು. ಬಟ್ ಈಗ ಆಲ್ರೆಡಿ ಗೊತ್ತಿರ್ಬೇಕು, ಒಂದ್ ತಿಂಗಳು ಆಗೋಯ್ತು, ಇನ್ನು ಇವತ್ತಿನವರೆಗೂ ಮತ್ತೆ ಈ ಕೇಸ್ ಫುಲ್ ಮುಂದೆ ಪೋಸ್ಟ್ಪೋನ್ ಆಗ್ತಾನೆ ಇದೆ. ಹಿಂಗಾಗಿ ಏನಾಗಿದೆ ಅಂದ್ರೆ ಬೈಕ್ ಟ್ಯಾಕ್ಸಿ ಬಗ್ಗೆ ತುಂಬಾ ನೆಗ್ಲಿಜೆನ್ಸಿ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಮೈನ್ ರೀಸನ್ ಇದಕ್ಕೆ ಸಪೋರ್ಟಿವ್ ಆಗಿ ನಿಂತ್ಕೋಬೇಕು ಎಲ್ಲ ನಮ್ಮ ಬೈಕ್ ಟ್ಯಾಕ್ಸಿ ರೈಡರ್ಸ್ ಆಗಿರ್ಬೋದು, ಡೆಲಿವರಿ ಬಾಯ್ಸ್ ಆಗಿರ್ಬೋದು, ಇದಕ್ಕೆ ಪಬ್ಲಿಕ್ ಅವರು ಕೂಡ ಅಷ್ಟೇನೆ ಸ್ವಲ್ಪ ಧ್ವನಿ ಎತ್ತಿ ಮಾತಾಡ್ಬೇಕು. ಕೆಲವು ನೀವು.